ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಈಸಿ ರೆಸಿಪಿನ ಹೇಳ್ಕೊಡ್ತೀನಿ. ಏನಂತಂದರೆ ಅನಿಲ್ ರಾಗಿ ಶಾವಿಗೆಯಿಂದ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ನೋಡಿ, ಇವತ್ತು ಅನಿಲ್ ರಾಗಿ ಶಾವಿಗೆ ತೊಗೊಂಡಿದ್ದೀನಿ. ತುಂಬ ಜನಕ್ಕೆ ರಾಗಿ ಶಾವಿಗೆ ಬರುತ್ತೆ, ಇದನ್ನು ಹೇಗೆ ಮಾಡೋದು ಅನ್ನೋದೇ ಗೊತ್ತಿರಲ್ಲ. ಇದರಿಂದ ಎಷ್ಟು ಬೆನಿಫಿಟ್ ಇದೆ ಗೊತ್ತಾ ಹೆಲ್ತ್ಗೆ, ಮತ್ತು ಈಸಿ ಕೂಡ ಮಾಡೋದು. ಹಾಗಾಗಿ ಇವತ್ತು ನಾನು ಹೇಳ್ಕೊಡ್ತೀನಿ ಬನ್ನಿ. ಇದು ನನಗೂ ಗೊತ್ತಿರಲಿಲ್ಲ, ನಾನೊಂದು ಸ್ವಲ್ಪ ದಿವಸದ ಹಿಂದೆ ಯಾರೋ ಹೇಳಿದರು. ಹಾಗಾಗಿ ನಾನೊಂದು ಎರಡು ಮೂರು ಸತಿ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಇವತ್ತು ಮಾಡಿದ್ನಲ್ವ, ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡು ನಿಮಗೂ ತೋರಿಸ್ಕೊಡ್ತಾ ಇದ್ದೀನಿ. ಈಸಿಯಾಗಿ ಮಾಡ್ಕೋಬೋದು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ. ಇದು ಹೆಲ್ದಿ ಕೂಡ ಮತ್ತು ಹೆವಿ ಅನಿಸಲ್ಲ ಬಾಡಿಗೆ, ಸೊ ಲೈಟ್ ವೆಯ್ಟ್ ಅಂತ ಅನಿಸುತ್ತೆ. ಇದಕ್ಕೆ ಏನೇನು ಬೇಕು, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನನಗಂತೂ ತುಂಬಾ ಇಷ್ಟ ಆಯಿತು, ನಮ್ಮನೇಲೂ ಕೂಡ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು. ಸ್ವಲ್ಪನೇ ಆಗಿದ್ದಾದ್ರೂ ಬೇಗನೆ ಖಾಲಿ ಆಗೋಯ್ತು. ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ ಹೇಳಿ ಹೇಳ್ಕೊಡ್ತೀನಿ. ಇದನ್ನು ಶಾವಿಗೆನ ಓಪನ್ ಮಾಡಿ ನೋಡಿ, ಈ ಥರ ಆಗುತ್ತೆ. ಸ್ವಲ್ಪನೇ ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕಿಬಿಟ್ಟು ಇದನ್ನು ಒಂದು ಸತಿ ತೊಳೆದು ಮತ್ತು ಸ್ವಲ್ಪ ನೀರು ಹಾಕಿ ಓನ್ಲಿ ಎರಡರಿಂದ ಮೂರೇ ನಿಮಿಷ ನೆನೆಸ್ಬೇಕು. ಜಾಸ್ತಿ ನೆನ್ಸೋಕೆ ಹೋಗಬೇಡಿ, ಏಕೆಂದರೆ ಜಾಸ್ತಿ ನೆನೆಸಿದ್ರೆ ಅದು ರಾಗಿ ಆಗಿರೋದ್ರಿಂದ ಕಚ ಕಚ ಅಂತ ಸಾಫ್ಟ್ ಆಗಿ ಹೋಗ್ಬಿಡುತ್ತೆ. ಅದಕ್ಕಾಗಿ ಎರಡರಿಂದ ಮೂರು ನಿಮಿಷ ಅಷ್ಟೇ ಸಾಕು ನೆನೆಸೋದು. ಒಂದು ಸತಿ ಈ ಥರ ಕ್ಲೀನಾಗಿ ಇದು ಮಾಡಿ ಅದು ಒಳಗಡೆ ಗಂಜಿ ಗಂಜಿ ಇರುತ್ತಲ್ಲ ಅದೆಲ್ಲ ಹೋಗಂಗೆ ತೊಳೆದು ನೋಡಿ ಇವಾಗ ನೀರು ಹಾಕಿ ನೆನೆಸ್ದೆ. ಎರಡೇ ನಿಮಿಷ ನೆನೆಸ್ಬೇಕಷ್ಟೆ. ನೆನೆಸಿ ಎರಡು ನಿಮಿಷ ನೆನೆಸಿದ ತಕ್ಷಣ ಆ ನೀರಲ್ಲಿರೋ ಶಾವಿಗೆನೆಲ್ಲ ಕ್ಲೀನಾಗಿ ಹೆಚ್ಚಿ ತೆಗಿಬೇಕು ಬೇರೆದೊಂದು ಬೌಲ್ಗೆ. ನೋಡಿ ಇವಾಗ ತೆಗಿತಾ ಇದ್ದೀನಿ ನಾನು. ಆ ನೀರು ಇರಬಾರ್ದು, ಅಂದರೆ ಫುಲ್ ನೀರು ಹೋಗಂಗಲ್ಲ, ಸ್ವಲ್ಪ ದಪ್ಪ ನೀರು ಹೋಗಂಗೆ ಹಿಂಡ್ಬಿಟ್ಟು ತೆಗಿಬೇಕು. ತೆಗೆದ್ಬಿಟ್ಟು ಇದನ್ನು ಒಂದು ಬೌಲ್ಗೆ ಹಾಕಿ ಇಟ್ಕೊಂಡು ಇವಾಗ ನೋಡಿ ಇಡ್ಲಿ ಪಾತ್ರೆ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಅದರಲ್ಲಿ ಇವಾಗ ಬೇಯಿಸ್ಕೊಳ್ಳೋಣ. ಈ ಥರ ಬೇಯಿಸೋದ್ರಿಂದ ಇದೇನಕ್ಕೆ ಬೇಯಿಸ್ತಾರೆ ಅಂತಂದರೆ ಹುಡಿ ಹುಡಿಯಾಗಿ ಬರಲಿ ಅಂತ ಬೇಯಿಸೋದು, ಅಂಟಂಟು ಆಗಬಾರ್ದಲ್ವ. ಹಾಗಾಗಿ ಬೇಯಿಸೋದು ಕೂಡ ಅಷ್ಟೇ ಮೂರರಿಂದ ನಾಲ್ಕು ನಿಮಿಷ ನಿಮಿಷ ಅಷ್ಟೇ ಬೇಯಿ ಬೇಯಿಸಬೇಕು. ಜಾಸ್ತಿ ಬೇಯಿಸಿದ್ರೆ ಫುಲ್ ಮುದ್ದೆ ಆಗಿ ಹೋಗ್ಬಿಡುತ್ತೆ. ಮೂರರಿಂದ ನಾಲ್ಕು ನಿಮಿಷ ಟೈಮ್ ನೋಡ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ ಹಿಂಗೆ ಎಣ್ಣೆ ಹಚ್ಕೊಳ್ಳಿ, ಇಲ್ಲಾಂದರೆ ಅದಕ್ಕೆ ಅಂಟು ಹಿಡಿದ್ಬಿಡುತ್ತೆ ಬೆನ್ನ ಮೇಲೆ. ಸ್ವಲ್ಪ ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಕೊಂಡು ಇವಾಗ ಮಾಮೂಲಿ ಕಡುಬು ಶಾವಿಗೆ ಎಲ್ಲ ಬೇಯಿಸ್ತೀವಲ್ಲ ಅದೇ ಥರ ಇಡ್ಲಿ ಪಾತ್ರೆ ಒಳಗೆ ಸ್ವಲ್ಪ ನೀರು ಹಾಕಿ ಇದು ಈ ಥರ ಹಾಕಿಬಿಟ್ಟು ಬೇಯಿಸ್ಕೊಳ್ಳೋಣ. ನಾಲ್ಕು ನಿಮಿಷ ಬೇಯಿಸಿದ್ರೆ ಸಾಕು, ಮೂರೇ ನಿಮಿಷ ಸಾಕು. ಹೆಚ್ಚಂದರೆ ಮಿಸ್ ಆಯಿತು ಟೈಮ್ ಅಂದರೆ ನಾಲ್ಕು ನಿಮಿಷ ಒಳಗಡೆ ಆಫ್ ಮಾಡಬೇಕು. ನೋಡಿ ಇವಾಗ ನಾನು ಬೇಯಿಸಿದೆ, ನೋಡಿ ಬೆಂದಾದಮೇಲೆ ಎಷ್ಟು ಚೆನ್ನಾಗಿದೆ, ಹುಡಿ ಹುಡಿಯಾಗಿ ಬಂದಿರುತ್ತೆ ನೋಡ್ತಾ ಇರಿ. ಇವಾಗ ನೋಡಿ ನಾನು ತೆಗೆದೆ ಇವಾಗ ಅದರಿಂದ ಅದು ಮುಚ್ಚಳ ತೆಗೆದ ತಕ್ಷಣ ಇಮಿಡಿಯೇಟಾಗಿ ಅದನ್ನು ತಗೊಬೇಕು. ಬಿಸಿ ಇರುತ್ತೆ, ಬಿಸಿ ಇದ್ದರೂ ಪರವಾಗಿಲ್ಲ, ಸ್ವಲ್ಪ ಕೈಗೆ ನೀರು ಒದ್ದೆ ಮಾಡಿಕೊಂಡು ಇಲ್ಲ ಸ್ಪೂನ್ ಹೆಲ್ಪ್ ತೊಗೊಂಡು ತೆಗೆದು ಈ ಥರ ಬೇರೆ ಬೌಲ್ಗೆ ಹಾಕಿಟ್ಕೋಬೇಕು. ನೋಡಿ ನೋಡ್ತಾ ಇದ್ದೀರಲ್ಲ ಎಷ್ಟು ಹುಡಿ ಹುಡಿ ಇದೆ. ಇವಾಗ ಇದಕ್ಕೆ ಮಾಡೋಕ್ಕೆ ಬೇಕಾಗಿರೋದು ಒಂದು ದಪ್ಪ ಸೈಜ್ದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕ್ಯಾರೆಟ್ನ ಇಟ್ಕೊಂಡಿದ್ದೀನಿ. ಕ್ಯಾರೆಟು ಆಪ್ಷನಲ್ಲಿ ನಿಮ್ಗೆ ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬೇಡ. ಅಂದರೆ ಟೇಸ್ಟಾಗಿರುತ್ತೆ ಅಂತ ಹೇಳಿ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಹಸಿರು ಮೆಣಸಿನ್ಕಾಯಿ, ಒಂದು ಮೂರು ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಯಾಕೆಂದರೆ ಮಕ್ಕಳು ತಿನ್ನೋದ್ರಿಂದ ಒಣಗಿದ ಮೆಣಸಿನ್ಕಾಯಿ ದೇಹಕ್ಕೆ ಒಳ್ಳೆಯದು ಅಂತ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಈ ಹೀಟ್ಗೆ ಗ್ಯಾಸ್ಟ್ರಿಕ್ ಅಂತ ಹೇಳ್ಕೊಂಡು. ಇದಕ್ಕೆ ಇವಾಗ ಒಂದು ಬಾಣಲಿಯಲ್ಲಿ ಎಣ್ ಒಂದೆರಡು ಸ್ಪೂನು, ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪಿಟ್ಟು ಥರ ಸ್ವಲ್ಪ ಜಾಸ್ತಿ ಎಣ್ಣೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಈಗ ಎಣ್ಣೆ ಕಾಯ್ದ ತಕ್ಷಣ ಸಾಸಿವೆ ಮತ್ತು ಜೀರಿಗೆ ಎರಡೂ ಹಾಕಬೇಕು. ಎರಡೂ ಚಟಪಟ ಅಂತ ಸಿಡಿಸ್ಬೇಕು ಕ್ಲೀನಾಗಿ, ಇಲ್ಲಾಂದರೆ ಸಾಸಿವೆ ಕಹಿ ಬಂದುಬಿಡುತ್ತೆ. ಹಾಗಾಗಿ ನೋಡಿ ಇವಾಗ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕ್ತೆ ನಾನು. ಅದು ವಿಡಿಯೋ ಸ್ವಲ್ಪ ಮಿಸ್ ಆಗಿದೆ. ಉದ್ದಿನಬೇಳೆ ಕಡಲೆಬೇಳೆ ಹಾಕೋದ್ರಿಂದ ಅದು ತಿನ್ನೋದಕ್ಕೆ ಬಾಯಿಗೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಮತ್ತು ಅದಕ್ಕೆ ಸಿಗುತ್ತಲ್ವ ಗಟ್ಟಿಯಾಗಿರೋದು, ತಿನ್ನೋದಕ್ಕೂ ಖುಷಿ ಅನಿಸುತ್ತೆ ಅಂತ ಹಾಕಿದ್ದೀನಿ. ಬೇಡ ಅಂದರೂ ಸ್ಕಿಪ್ ಮಾಡ್ಬೋದು, ಬೇಕು ಅಂದರೆ ಇನ್ನೂ ಜಾಸ್ತಿ ಬೇಕಾದರೂ ಹಾಕ್ಕೋಬೋದು. ನೋಡಿ ಇವಾಗ ಮೆಣಸಿನ್ಕಾಯಿ ಹಾಕ್ತೆ. ಮೆಣಸಿನ್ಕಾಯಿ ಹಾಕಿದ ತಕ್ಷಣ ಈರುಳ್ಳಿ ಮತ್ತು ಕ್ಯಾರೆಟ್ ಎರಡೂ ಒಟ್ಟಿಗೆ ಹಾಕ್ತೀನಿ. ಯಾಕೆಂದರೆ ಇದು ಜಾಸ್ತಿ ಹೊತ್ತು ಈರುಳ್ಳಿ ಕ್ಯಾರೆಟ್ನ ಬೇಯಿಸಬಾರ್ದು, ಯಾಕೆ ಫುಲ್ ಬೆಂದೋಗ್ಬಿಟ್ರೆ ಟೇಸ್ಟೇ ಇರೋಲ್ಲ ಸ್ವಲ್ಪನೂ. ಅರ್ಧ ಬರ್ಧ ಬೆಂದರೆ ಸಾಕು. ಈ ಫ್ರೈಡ್ ರೈಸ್ಗೆಲ್ಲ ಬೇಯಿಸ್ತೀವಲ್ವ, ಅಷ್ಟು ಬೆಂದರೆ ಸಾಕಾಗುತ್ತೆ. ಈರುಳ್ಳಿ ಮತ್ತು ಕ್ಯಾರೆಟ್ ಎರಡೂ ಎರಡೂ ತಿರುಗಿಸ್ಬಿಟ್ಟು ಕ್ಲೀನಾಗಿ ಒಂದೆರಡು ನಿಮಿಷ ಬೇಯಿಸ್ಕೊಂಡು ಒಂದೇ ಒಂದು ಚಿಟಿಕೆ ಅರಿಶಿನ ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಬೇಡ, ಹಾಕಲೇಬೇಕು ಅಂತ ಏನಿಲ್ಲ, ಹಾಕ್ಕೊಳ್ಳೋರು ಹಾಕ್ಕೋಬೋದು. ನೋಡಿ ಇವಾಗ ಒಂದು ಚಿಟಿಕೆ ಉಪ್ಪು ಹಾಕಿದ್ದೀನಿ, ಯಾಕೆಂದರೆ ನಾನು ಅಲ್ಲಿ ಶಾವಿಗೆಗೂ ಸ್ವಲ್ಪ ಉಪ್ಪು ಹಾಕಿದ್ದೆ ಅಲ್ವಾ, ಹಾಗಾಗಿ ಇಲ್ಲೊಂದು ಚಿಟಿಕೆ ಉಪ್ಪು ಹಾಕಿದ್ದೀನಿ. ಉಪ್ಪನ್ನ ನೋಡಿ ಹಾಕ್ಕೊಬೇಕು. ಇವಾಗ ನೋಡಿ ಕರಿಬೇವು ಹಾಕ್ಕೊಂಡೆ. ಕರಿಬೇವು ಹಾಕ್ಕೊಂಡು ಕ್ಲೀನಾಗಿ ತಿರುಗಿಸ್ಕೊಳ್ಬೇಕು. ನೋಡಿ ಎಷ್ಟು ಈಸಿಯಾಗಿರುತ್ತೆ ಗೊತ್ತಾ, ಎಷ್ಟು ಟೇಸ್ಟಾಗಿತ್ತು ಅಂತಂದರೆ ಈಸಿಯಾಗಿ ಬೆಳಗ್ಗೆ ಹೊತ್ತು ಕೆಲ್ಸಕ್ಕೆ ಹೋಗೋರು ಮತ್ತು ಮಕ್ಕಳಿಗೆ ದಿನ ಏನು ಮಾಡೋದಪ್ಪ ಅಂತ ಅನ್ನೋರು ಈ ಥರ ಈಸಿಯಾಗಿ ಮಾಡಿಕೊಟ್ರೆ ಹೆಲ್ದಿ ಫುಡ್ ಕೂಡ ಟೇಸ್ಟಿ ಫುಡ್ ಕೂಡ ಖುಷಿಯಾಗೂ ತಿಂತಾರೆ. ಇವಾಗ ನೋಡಿ ಎಲ್ಲ ಆಯಿತು. ಈಗ ಎತ್ತಿಟ್ಕೊಂಡಿದ್ನಲ್ಲ ಶಾವಿಗೆನ ಬೇಯಿಸ್ಬಿಟ್ಟು ಅದನ್ನು ಇದಕ್ಕೆ ಹಾಕಿ ತಿರುಗಿಸಿ ತಿರುಗಿಸಿದ್ರೆ ಆಯಿತು. ನೋಡಿ ಎಷ್ಟು ಈಸಿಯಾಗಿ ಎಷ್ಟು ಚೆನ್ನಾಗಿ ಬಂತು ಅಂತ ನೀವೇ ನೋಡ್ತೀರಿ. ನೋಡಿ ಒಂದು ಚೂರು ಮುದ್ದೆ ಮುದ್ದೆ ಇಲ್ಲ, ಎಷ್ಟು ಹುಡಿ ಹುಡಿ ಬಂತು. ಏನಂದರೆ ಅದೊಂದು ಟಿಪ್ಸ್ನ ನೀವು ಕ್ಲೀನಾಗಿ ನೆನ್ಪಿಟ್ಕೋಬೇಕು. ಏನಂತಂದರೆ ಮೂರು ನಿಮಿಷ ತಣ್ಣೀರಲ್ಲಿ ನೆನೆಸ್ಬೇಕು, ನಾಲ್ಕು ನಿಮಿಷ ಮೂರರಿಂದ ನಾಲ್ಕು ನಿಮಿಷ ಬೇಯಿಸಬೇಕು. ಎಣ್ಣೆ ತಿಕ್ಬಿಟ್ಟು ಬೇಯಿಸಬೇಕು. ಇಡ್ಲಿ ಪಾತ್ರೆ ಮೇಲೆ ಬೇಯಿಸಬೇಕು ಅಂತ ಏನಿಲ್ಲ, ಯಾವುದಾದ್ರೂ ಬೌಲ್ ಇದ್ದರೆ ನಿಮಗೆ ಕುಕ್ಕರ್ ಒಳಗೆ ಇಟ್ಟು ಆ ಬೌಲೊಳಗೆ ಹಾಕಿ ಬೇಯಿಸ್ಬೋದು. ಬಟ್ ಮೂರೇ ನಿಮಿಷ ಬೇಯಿಸಬೇಕು, ಜಾಸ್ತಿ ಹೊತ್ತು ಬೇಯ್ಸೋಕೆ ಹೋಗಬೇಡಿ. ನೋಡಿ ಇದು ಎಷ್ಟು ಹುಡಿ ಹುಡಿಯಾಗಿ ಎಷ್ಟು ಟೇಸ್ಟಾಗಿತ್ತು ಗೊತ್ತಾ. ಒಂದು ಸತಿ ನೀವು ಟ್ರೈ ಮಾಡಲೇಬೇಕು ಇದನ್ನು.
ಈ ಟೈಮಲ್ಲಿ ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಅದ್ರ ಮೇಲೆ ಉದುರಿಸಿದ್ರೆ ಚೆನ್ನಾಗಿರುತ್ತೆ.
ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಕೂಡ ಆಪ್ಷನಲ್ಲು, ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ನಿಂಬೆಹಣ್ಣು ಹಾಕಿದರೆ ಚೆನ್ನಾಗಿರುತ್ತೆ ಸ್ವೀಟ್ ಸ್ವೀಟಾಗಿ ಅಂತ ಹೇಳಿ ನಾನು ಹಾಕಿದಷ್ಟೇ. ನಮ್ಮನೇಲಿ ಸ್ವಲ್ಪ ಖಾರ ಉಪ್ಪು ಹುಳಿ ಎಲ್ಲ ಕಡಿಮೆನೇ ತಿನ್ನೋದು, ಹಾಗಾಗಿ ನಿಂಬೆಹಣ್ಣು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಂಡು ತಿಂದೆ. ಹಸಿರು ಮೆಣಸಿನ್ಕಾಯಿನ ಅವಾಯ್ಡ್ ಮಾಡಿ ಮಕ್ಕಳು ತಿನ್ನೋದಾದರೆ, ಮಕ್ಕಳು ಇಲ್ಲ ಅಂದರೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ತಿನ್ಬೋದು, ಏನೂ ತೊಂದರೆ ಇಲ್ಲ. ನೋಡಿ ಇವಾಗ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿತ್ತು ಟೇಸ್ಟ್ ಅಂದರೆ ಆಸಮಾಗಿತ್ತು ಮಾತ್ರ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ವೀಡಿಯೋಸ್ನ ಫುಲ್ ನೋಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you for watching.